ಇವತ್ತಿನ ಚಿಂತನ ಮೌನ. ಪ್ರಸ್ತುತಿ ದೀಪಿಕಾ ಡಿ ನಾಯಕ್. ಅರ್ಥಗರ್ಭಿತವಾದ ಮೌನ ಅರ್ಥವಿಲ್ಲದ ಪದಗಳಿಗಿಂತ ಉತ್ತಮ. ನಾವು ಹೆಚ್ಚು ಮೌನವಾಗುತ್ತಾ ಹೋದಷ್ಟು ಜನರು ಹೆಚ್ಚು ಅರ್ಥವಾಗುತ್ತಾ ಹೋಗುತ್ತಾರೆ. ಮಾತಾಡಿ ಕೆಟ್ಟವರೆಂದು ಎನಿಸಿಕೊಳ್ಳುವುದಕ್ಕಿಂತ ಮೌನವಾಗಿ ಉಳಿದು ಬಿಡುವುದೇ ಒಳ್ಳೆಯದು. ಸಾಧಿಸುವುದು ಬಹಳಷ್ಟಿದೆ, ನಿನ್ನ ಗಮನ ಆ ದಿಕ್ಕಿನಲ್ಲಿರಲಿ. ನಿನ್ನ ವಿರುದ್ಧವಾಗಿ ಆಡುವ ಮಾತುಗಳನ್ನು ಕೇಳಿ ಮೌನವಾಗು. ಅದಕ್ಕೆ ಸರಿಯಾದ ಉತ್ತರ ಕೊಡುವ ಹಕ್ಕನ್ನು ಸಮಯಕ್ಕೆ ನೀಡು. ಮೌನ ಜಗತ್ತಿನ ಅತಿ ಸುಂದರವಾದ ಮಾತು. ಯಾವಾಗ ಮಾತಿನ ಮಹತ್ವ ಕಡಿಮೆಯಾಗುತ್ತದೋ ಆಗ ಮೌನ ಧರಿಸುವುದು ಉತ್ತಮ. ಮೌನಕ್ಕಿಂತ ನೇರ ಉತ್ತರ ಮತ್ತೊಂದಿಲ್ಲ. ಕೆಲವು ಸಲ ಮೌನ ಹೇಳಬೇಕಾದದ್ದನ್ನು ಹೇಳುವುದರ ಜೊತೆಗೆ ಹೇಳಲಾಗದ್ದನ್ನು ಸ್ಪಷ್ಟವಾಗಿ ತಿಳಿಸುತ್ತದೆ. ನೀವು ಹೆಚ್ಚು ಮೌನವಾಗಿದ್ದಷ್ಟು ಹೆಚ್ಚು ಆಲಿಸಬಹುದು. ಅತ್ಯಂತ ಒಳ್ಳೆಯ ಆಯುಧ ಸಹನೆ, ಬಹುದೊಡ್ಡ ಪ್ರತೀಕಾರ ಮೌನ. ಮೌನದಿಂದಿರು ಮೂಢರ ಬಳಿ, ಮನಸ್ಸು ಬಿಚ್ಚಿ ಮಾತನಾಡು ಹೃದಯವಂತರ ಬಳಿ. ಆಗಲೇ ಮೌನಕ್ಕೊಂದು ಅರ್ಥ, ಮಾತಿಗೊಂದು ಬೆಲೆ. ಅಪಾರ ಕ್ರಿಯಾಶಕ್ತಿಯ ಮೂಲವಿರುವುದು ಅರ್ಥಪೂರ್ಣ ಮೌನದಲ್ಲಿ. Thank you.